ಬೀದರ್ ಜನರೇ ನಿಮ್ಮ ಆಸ್ತಿಯ ಬಗ್ಗೆ ಎಚ್ಚರ. ಕಾರಣ, ಹಣ ಕೊಟ್ರೆ ಸಾಕು ಆಸ್ತಿ ನಂಬರೇ ಬದಲಾಯಿಸಿಬಿಡ್ತಾರೆ. PDOಗೆ ಹಣ ಕೊಟ್ರೆ ಎಲ್ಲ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಹೇಳಿದ್ದು ಬೀದರ್ ಜನರೇ ನಿಮ್ಮ ಆಸ್ತಿಯ ಬಗ್ಗೆ ಎಚ್ಚರ ಇರಲಿ ಅಂತ. ಹಣ ಕೊಟ್ರೆ ಆಸ್ತಿ ನಂಬರನ್ನೇ ಬದಲಾಯಿಸಿಬಿಡ್ತಾರೆ. PDOಗೆ ಹಣ ಕೊಡಬೇಕಷ್ಟೆ. ಕಮಲಾನಗರ ಪಂಚಾಯತ್ PDO ಲಂಚಾವತಾರದ ಸುದ್ದಿ ಇದು. PDO Rajkumar ಲಂಚಾವತಾರ ಈಗ ಬಯಲಾಗಿದೆ. ರಾಜ್ಕುಮಾರ್ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಕೊಡಲಾಗಿದೆ. ಲಂಚ ಪಡೆಯೋ ವಿಡಿಯೋ ಸಮೇತ ದೂರು ಕೊಡಲಾಗಿದೆ. ಒಂದೇ ಆಸ್ತಿಗೆ 3 ಬಾರಿ ಆಸ್ತಿ ನಂಬರನ್ನ ಈ PDO ಬದಲಾಯಿಸಿದ್ದಾರೆ. ದಾಖಲೆಯಲ್ಲಿ ಬೇರೆಯವರ ಹೆಸರು ನಮೂದಿದೆ, ಆದರೆ ದುಡ್ಡು ಕೊಟ್ಟರೆ ಸಾಕು ಯಾರ್ಯಾರ ಹೆಸರಿಗೆ ಇದು ಚೇಂಜ್ ಮಾಡಬೇಕು, ಆಸ್ತಿ ನಂಬರನ್ನು ಬದಲಾಯಿಸಬೇಕು, ಅದೆಲ್ಲವೂ ಕೂಡ ಆಗಬಿಡುತ್ತೆ. ಕಾರಣ ಈ PDOನ ಲಂಚಾವತಾರದಿಂದ. ದೂರುದಾರ ದಿಲೀಪ ಮುದಾಳೆ ಗಂಭೀರ ಆರೋಪ ಮಾಡಿದ್ದಲ್ಲದೆ ವಿಡಿಯೋ ಸಮೇತವಾಗಿ ದೂರು ಕೊಟ್ಟಿದ್ದಾರೆ. ಲೋಕಾಯುಕ್ತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿಗೆ ಅವರು ದೂರು ಕೊಟ್ಟಿರೋದು. ದಾಖಲೆ ಸಮೇತ ದೂರು ನೀಡಿ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ PDO Rajkumar ದುಡ್ಡು ಲೆಕ್ಕ ಹಾಕ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇದೇ ವಿಡಿಯೋ ಈಗ ಆತನ ಪಾಲಿಗೆ ಕುತ್ತು ತಂದಿದೆ. PDOಗೆ ಹಣ ಕೊಟ್ರೆ ಎಲ್ಲ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಹೇಳಿದ್ದು ಬೀದರ್ ಜನರೇ ನಿಮ್ಮ ಆಸ್ತಿಯ ಬಗ್ಗೆ ಎಚ್ಚರ ಇರಲಿ ಅಂತ. ಹಣ ಕೊಟ್ರೆ ಆಸ್ತಿ ನಂಬರನ್ನೇ ಬದಲಾಯಿಸಿಬಿಡ್ತಾರೆ. PDOಗೆ ಹಣ ಕೊಡಬೇಕಷ್ಟೆ. ಕಮಲಾನಗರ ಪಂಚಾಯತ್ PDO ಲಂಚಾವತಾರದ ಸುದ್ದಿ ಇದು. PDO Rajkumar ಲಂಚಾವತಾರ ಈಗ ಬಯಲಾಗಿದೆ. ರಾಜ್ಕುಮಾರ್ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಕೊಡಲಾಗಿದೆ. ಲಂಚ ಪಡೆಯೋ ವಿಡಿಯೋ ಸಮೇತ ದೂರು ಕೊಡಲಾಗಿದೆ. ಒಂದೇ ಆಸ್ತಿಗೆ 3 ಬಾರಿ ಆಸ್ತಿ ನಂಬರನ್ನ ಈ PDO ಬದಲಾಯಿಸಿದ್ದಾರೆ. ದಾಖಲೆಯಲ್ಲಿ ಬೇರೆಯವರ ಹೆಸರು ನಮೂದಿದೆ, ಆದರೆ ದುಡ್ಡು ಕೊಟ್ಟರೆ ಸಾಕು ಯಾರ್ಯಾರ ಹೆಸರಿಗೆ ಇದು ಚೇಂಜ್ ಮಾಡಬೇಕು, ಆಸ್ತಿ ನಂಬರನ್ನು ಬದಲಾಯಿಸಬೇಕು, ಅದೆಲ್ಲವೂ ಕೂಡ ಆಗಬಿಡುತ್ತೆ. ಕಾರಣ ಈ PDOನ ಲಂಚಾವತಾರದಿಂದ. ದೂರುದಾರ ದಿಲೀಪ ಮುದಾಳೆ ಗಂಭೀರ ಆರೋಪ ಮಾಡಿದ್ದಲ್ಲದೆ ವಿಡಿಯೋ ಸಮೇತವಾಗಿ ದೂರು ಕೊಟ್ಟಿದ್ದಾರೆ. ಲೋಕಾಯುಕ್ತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿಗೆ ಅವರು ದೂರು ಕೊಟ್ಟಿರೋದು. ದಾಖಲೆ ಸಮೇತ ದೂರು ನೀಡಿ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ PDO Rajkumar ದುಡ್ಡು ಲೆಕ್ಕ ಹಾಕ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇದೇ ವಿಡಿಯೋ ಈಗ ಆತನ ಪಾಲಿಗೆ ಕುತ್ತು ತಂದಿದೆ.
ಇದು Asianet news network ಪ್ರಸ್ತುತಿ.